Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ವಿಡಿಯೋ 2 ದಿನ ಲೇಟಾಗಿ ಅಪ್ಲೋಡ್ ಆಗ್ತಿದೆ. ನನಗೆ ಎಡಿಟಿಂಗ್ ಅಂತ ಫಾಸ್ಟಾಗಿ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಎಡಿಟಿಂಗ್ಗೆ ಟೈಮ್ ತೊಗೊಂಡು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಬೆಳಗ್ಗೆ ಬೇಗನೆ ಎದ್ದು ರಂಗೋಲಿ ಹಾಕೊತಾ ಇದ್ದೀನಿ. ನಾವು ಮೇಲ್ಗಡೆ ಮನೆ ಆಗಿರೋದ್ರಿಂದ ಸ್ವಲ್ಪ ದೊಡ್ಡ ರಂಗೋಲಿ ಹಾಕೋಕ್ಕಾಗಲ್ಲ, ಹಾಗಾಗಿ ನಾನು ತುಳಸಿ ಗಿಡದ ಹತ್ರ ಈ ಥರ ಸ್ವಲ್ಪ ಚಿಕ್ಕ ರಂಗೋಲಿ ಹಾಕ್ತೀನಿ. ಆ್ಯಕ್ಚುಲಿ ಇದು ದೊಡ್ಡ ರಂಗೋಲಿ, ಇದು ಒಂದೇ ಒಂದು ಪಾರ್ಟ್ನ ತಗೊಂಡು ಹಾಕಿರುವಂಥದ್ದು. ಈಗ ಬಾಗ್ಲಿಗೂ ಅಷ್ಟೇ ಇಷ್ಟ ಹಾಕೊಳ್ತೀನಿ ಅಷ್ಟೇ, ತುಳ್ಕೊಂಡೆಲ್ಲ ಒಡ್ಡಾಡ್ತಾರೆ ಅಂತೇಳಿ ರಂಗೋಲಿ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ನಾನು ಸ್ನಾನ ಮಾಡಿಕೊಂಡು ಅಡುಗೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ಹಾಗೆ ರಾಗು ಬೆಳಗ್ಗೆ ಎದ್ದು ಸ್ವಲ್ಪ ಥರ ಹೂವು ಆ ಥರದ್ದು ತರದಿತ್ತು ಅಷ್ಟೇ, ಹೂವು ಸೊಪ್ಪು ತರದಿತ್ತು, ಅದನ್ನು ಕೂಡ ತಂದ್ಕೊಟ್ಟಿದ್ದಾರೆ. ಇವಾಗೆಲ್ಲ ಎತ್ತಿಟ್ಬಿಟ್ಟು ಫಾಸ್ಟಾಗಿ ಅಡುಗೆನೂ ಕೂಡ ರೆಡಿ ಮಾಡ್ಕೊತೀನಿ. ಅಡುಗೆಗೆ ಸಿಹಿ ಪೊಂಗಲ್ಲು ಮತ್ತು ಟೊಮೊಟೊ ಬಾತು ವಡೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಎಳ್ಳು ಬೆಲ್ಲ ಎಲ್ಲ ಕಟ್ ಮಾಡಿದ್ದೀನಲ್ವ, ಹಾಗೆ ಕಡಲೆ ಬೀಜ ಎಲ್ಲ ಹುರ್ಕೊಬೇಕು, ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಸುಮಾರು ದಿನದಿಂದ ನಾನು ಹೇಳಬೇಕು ಅಂದ್ಕೊಂಡಿದ್ದೆ, ನನ್ನ ರಿಯಲ್ ಹೆಸರು ಯಾರಿಗೆ ಗೊತ್ತು ಅವರು ಪ್ಲೀಸ್ ಕಮೆಂಟ್ ಮಾಡಿ. ಕೆಲವರೆಲ್ಲ ನನ್ನನ್ನು ಅರಸಿ, ನನ್ನ ಹೆಸರು ಅರಸಿ ಅಂತಲೇ ಅನ್ಕೊಬಿಟ್ಟಿದ್ದಾರೆ. ನನ್ನ ಹೆಸರು ಅರಸಿ ಅಲ್ಲ, ನನ್ನ ರಿಯಲ್ ನೇಮ್ ಬೇರೆಯೇ ಇದೆ. ನನ್ನ ಚಾನಲ್ಗೆ ನಾನು ಅರಸಿ ಅಂತ ಇಟ್ಕೊಂಡಿದ್ದೀನಿ. ಅರಸಿ ಅಂತ ಇಡೋದಕ್ಕೂ ಕಾರಣ ಚಾಮುಂಡೇಶ್ವರಿನ ಬೆಟ್ಟದ ಅರಸಿ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ನಾನು ಚಾಮುಂಡೇಶ್ವರಿದು ಒಂದು ಹೆಸರು ಇರಲಿ ಅಂತೇಳಿ ನಾನು ಅರಸಿ ಮನೆ ಅಂತಲೇ ಇಟ್ಕೊಂಡಿದ್ದೀನಿ. ನನ್ನ ರಿಯಲ್ ಹೆಸರು ಯಾರ್ಯಾರು ಗೊತ್ತು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಸಿಹಿಗೆಣಸು ಕೂಡ ತಗೊಬಂದಿದ್ರು ರಾಗು, ಅದನ್ನು ಕೂಡ ಬೇಯಿಸ್ಕೊತಾ ಇದ್ದೀನಿ. ಸಿಹಿಗೆಣಸು ನಮ್ಮದು ಚಿಕ್ಕ ವಯಸ್ಸಲ್ಲೇ ಒಂಥರ ಮೆಮೊರೀಸು. ನಮ್ಮ ಕಡೆ ಯಾರು ಸಿಹಿಗೆಣಸನ್ನ ಬೆಳೆಯಲ್ಲ, ಹಾಗಾಗಿ ಬೇರೆ ಕಡೆ ಯಾರು ಬೆಳೆದಿರ್ತಾರೋ ಅವರು ಎತ್ತಿನ ಗಾಡೀಲಿ ತಗೊಬರ್ತಿದ್ರು. ನಮ್ಮ ಕಡೆ ಭತ್ತ ಬೆಳೆಯೋದ್ರಿಂದ ಈ ಟೈಮ್ಗೆ ತಗೊಬರ್ತಿದ್ರು. ಭತ್ತ ಬೆಳೆಯೋದ್ರಿಂದ ನಾವು ಅವರಿಗೆ ಭತ್ತನ ಕೊಟ್ಟು ನಾವು ಸಿಹಿಗೆಣಸನ್ನ ಇಸ್ಕೊತಿದ್ವಿ. ಅವರು ಬರೋದನ್ನೇ ಕಾಯ್ತಾ ಇರ್ತಿದ್ವಿ. ಒಂಥರ ಮೇಲ್ಗಡೆ ಚಪ್ರ ಹಾಕೊಂಡು ಅವ್ರಿಗೆ ಬಿಸಿಲಾಗಿ ಬರೋದಲ್ಲ, ಆ ಥರ ಅವರು ತುಂಬ್ಕೊಂಡು ಬರ್ತಿದ್ರು. ನಾವು ಭತ್ತನ ಕೊಟ್ಟು ನಾವು ಗೆಣಸನ್ನ ಇಸ್ಕೊಂಡು ತಿಂತಿದ್ವಿ. ಈಗ ಯಾರು ಹಳ್ಳಿ ಕಡೆ ಯಾರು ಗೆಣಸನ್ನು ಕೂಡ ತಗೊಬರೋದಿಲ್ಲ. ಯಾರು ಕೂಡ ಇವಾಗ ಕೆಜಿ ಲೆಕ್ಕದಲ್ಲಿ ದುಡ್ಡು ಕೊಟ್ಟೆ ತಗೊಂಡು ತಿಂತಾರೆ ಅನ್ಸುತ್ತೆ.
ನಾನು ದೊಡ್ಡವಳಾದಾಗ್ಲೇ ಇರಲಿಲ್ಲ, ಅಂದರೆ ಆಲ್ಮೋಸ್ಟ್ ನನ್ನ ಮದುವೆ ಹತ್ತತ್ರನೇ ಯಾರೂ ಬರ್ತಾ ಇರಲಿಲ್ಲ. ನಾನು ತುಂಬ ಶ್ರಾವಣಿ ನನಗೆ ಚಿಕ್ಕವಳಿದ್ದಾಗ ಬರ್ತಿದ್ದಿದ್ದವರು. ಇವಾಗ ಹೆಸರು ಬೇಳೆ ಅಕ್ಕಿ ಎರಡನ್ನೂ ಹುರ್ಕೊಂಡು ಸ್ವಲ್ಪ ಸಿಹಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಖಾರ ಪೊಂಗಲ್ನ ಮಾಡ್ತಾಯಿಲ್ಲ, ಯಾಕಂದರೆ ಮೊನ್ನೆ ಕೂಡ ಮಾಡಿದ್ದೆ. ಹಾಗಾಗಿ ರಮೇಶ ಏನಾದರೂ ಬಾತ್ನೆ ಮಾಡಿ ಅಕ್ಕ ಅಂತ ಹೇಳ್ದ. ಹಾಗಾಗಿ ನಾನಿಲ್ಲಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಅವರೆಕಾಳೆಲ್ಲ ಇತ್ತಲ್ಲ ಅದನ್ನೆಲ್ಲ ಹಾಕಿ ಇವಾಗ ಬೆಲ್ಲನೂ ಕೂಡ ಕರಗಿಸ್ಕೊಂಡು ನಾನು ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ದೇವ್ರ ನೈವೇದ್ಯಕ್ಕೆ ಅಂತೇಳಿ ಅದ್ರ ಜೊತೆಗೆ ಬಾತು ಕೂಡ ರೆಡಿ ಆಗ್ತಿದೆ. ಅದು ಕೂಡ ಒಂದು ವಿಷಲ್ ಬಂದರೆ ಆಗುತ್ತೆ. ಅಷ್ಟರಲ್ಲಿ ರಾಗು ಕೂಡ ನನಗೆ ಸ್ವಲ್ಪ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಯಾಕಂದರೆ ನೆನ್ನೆ ಆಗಲಿಲ್ಲ, ನನಗೆ ಕ್ಲೀನ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ದೇವ್ರ ಮನೆಯನ್ನೆಲ್ಲ ಅವರೇ ದೇವ್ರ ಪಾತ್ರೆ ಎಲ್ಲನೂ ತೊಳ್ಕೊಡ್ತಾ ಇದ್ರು ಪಾಪ. ಹಾಗೆ ರಮೇಶನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ದ, ಶ್ರಾವಣಿನೂ ಕೂಡ ಹೆಲ್ಪ್ ಮಾಡಿದ್ರು. ಹಾಗಾಗಿ ಸ್ವಲ್ಪ ಬೇಗ ಅಂದರೆ 11, 11:30ನೇ ಆಯಿತು ನನ್ನ ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ. ಅದ್ರ ಜೊತೆಗೆ ಇದೊಂದು ನೋಡಿ, ಹಾಲು ಹೆಣ್ಮಕ್ಳಿಗೆ ಸ್ವಲ್ಪ ಕೆಲಸ ಕಡಿಮೆ ಅಂತ ಬಾನು ಅಂದರೆ ಹಬ್ಬದಲ್ಲಿ ಕೆಲಸ ಕಡಿಮೆ ಅಂತೇಳಿ ಹಾಲು ಕೂಡ ಕೆಲಸ ಕೊಡ್ತು ನನಗೆ. ಹಾಲೆಲ್ಲ ಉಕ್ಕು ಬಂತು, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಅಷ್ಟರಲ್ಲಿ ಒಗ್ಗರಣೆ ಹಾಕೊತಾ ಇದ್ದೀನಿ ನಾನು ಸಿಹಿ ಪೊಂಗಲ್ಗೆ. ಏನಿಲ್ಲ, ದ್ರಾಕ್ಷಿ ಗೋಡಂಬಿ ಅಷ್ಟೇ, ಸಿಂಪಲಾಗಿ ಎಲ್ಲರ ಮನೇಲಿ ಹೇಗೆ ಮಾಡ್ತಾರೆ ಹಾಗೇನೆ ನಮ್ಮ ಮನೇಲೂ ಮಾಡಿರುವಂಥದ್ದು. ಹಾಗೆ ನಿಮ್ಮ ಕಡೆ ಯಾವ ಥರ ಸಂಕ್ರಾಂತಿ ಹಬ್ಬನ ಮಾಡ್ತೀರಾ, ಯಾವ್ಯಾವ ಥರ ಆಚರಿಸ್ತೀರಾ ಅಂತಲೇ ಹೇಳಿ. ನಾನು ಅಷ್ಟರಲ್ಲಿ ಇಲ್ಲಿ ಎಳ್ಳು ಮತ್ತು ಕಡಲೆ ಬೀಜನ ಎಲ್ಲ ಹುರ್ಕೊತಾ ಇದ್ದೀನಿ. ಕಡಲೆ ಬೀಜನ ಹುರಿದ್ಬಿಟ್ಟು ರಮೇಶನ್ ಕೈ ಕೊಟ್ಟಿದ್ದೆ, ಅವನ್ನೆಲ್ಲ ನೀಟಾಗಿ ಅದನ್ನು ಓಪನ್ ಮಾಡಿ ಪಪ್ಗಳ ಥರ ಮಾಡಿ ಕೊಟ್ಟ. ನಮ್ಮ ಕಡೆ ಸಂಕ್ರಾಂತಿ ಹಬ್ಬ ಅಂದರೆ ನಾವು ಜಾಸ್ತಿ ದನ ಕಿಚ್ಚಾಯಿಸುವಂಥದ್ದು. ನಮ್ಮತ್ತೆ ಮನೆ ಕಡೆ ಎಲ್ಲ ದನ ಕಿಚ್ಚಾಯಿಸಲ್ವಂತೆ ಅವರು, ಎಳ್ಳು ಬೆಲ್ಲ ಬೀರೋದಷ್ಟೇ ಅಂತೆ. ನಮ್ಮ ಕಡೆ ಈಗ ಸ್ಟಾರ್ಟ್ ಆಗಿದೆ ಎಳ್ಳು ಬೆಲ್ಲ ಬೀರುವಂಥದ್ದು. ನಮ್ಮೂರಲ್ಲಿ ಯಾರು ಎಳ್ಳು ಬೆಲ್ಲ ಬೀರ್ತಾ ಇರಲಿಲ್ಲ. ಬಟ್ ದನನ ತುಂಬ ಚೆನ್ನಾಗಿ ಕಿಚ್ಚಾಯಿಸೋದು, ಅಲಂಕಾರ ಮಾಡೋದು ಆ ಥರ ಎಲ್ಲ ಮಾಡ್ತಿದ್ರು. ಈಗೂ ಕೂಡ ಮಾಡ್ತಾರೆ, ಬಟ್ ಅದ್ರ ಜೊತೆಗೆ ಎಳ್ಳು ಬೀರೋದು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈಗ ನಾನಿಲ್ಲಿ ವಡೆ ಮಾಡೋದಕ್ಕೆ ಅಂತೇಳಿ ಬ್ಯಾಡಿಗೆ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಬೆಳ್ಳುಳ್ಳಿ, ಅರಿಶಿನ, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ನಾನು ನೀಟಾಗೆ ಪೇಸ್ಟ್ ಮಾಡ್ಕೊತಿದ್ದೀನಿ. ಇದು ಪೇಸ್ಟ್ ಆಗಲಿಲ್ಲ ಅಂದರೆ ಸ್ವಲ್ಪ ಅದ್ರ ಜೊತೆ ಕಾಳು ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಬೇಕು. ನಾನು ಇದನ್ನ 3 ಅವರ್ ನೆನೆಸಿದ್ದೀನಿ, ಕಾಳನ್ನು ಕೂಡ ಅಷ್ಟೇ 3 ಅವರು ಎದ್ದ ತಕ್ಷಣವೇ ನಾನು ನೆನೆ ಹಾಕಿದ್ದೆ. ಇವಾಗ ಬಾತು ಮತ್ತು ಪೊಂಗಲೆಲ್ಲ ಆದಮೇಲೆ ರುಬ್ಕೊತಾ ಇದ್ದೀನಿ. ಟೈಮ್ ಆಗುತ್ತೆ ಅಂತಲೇ ಗೊತ್ತಿತ್ತು, ಹಾಗಾಗಿ ಒಟ್ಟಿಗೆ ನಾನು ವಡೆನೂ ಕೂಡ ಮಾಡಿಬಿಡ್ತಾ ಇದ್ದೀನಿ. ಈಗ ಎಲ್ಲ ರುಬ್ಕೊಂಡು ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಒಂದು ಕಟ್ಟು ಸಬ್ಸಿಗೆ ಸೊಪ್ಪು ಇಷ್ಟು ಮತ್ತು ಉಪ್ಪನ್ನ ಹಾಕಿ ಕಲಸಿಟ್ಕೊತಾ ಇದ್ದೀನಿ. ಊಟ ಮಾಡೋ ಟೈಮ್ಗೆ ವಡೆನ ಹಾಕೊಳ್ಳೋಣ ಅಂತೇಳಿ ಸಿಂಪಲಾಗೇನೆ ಮಾಡ್ತಾ ಇರುವಂಥದ್ದು ಮಸಾಲೆ ವಡೆನ. ಇದ್ರ ಜೊತೆಗೆ ನೀನೇನು ಮಾಡೋದಿಲ್ಲ, ನಾನು ಇಷ್ಟೇ ಸಾಕಾಗಿದೆ ಇವಾಗ, ಹಾಗಾಗಿ ಏನು ಮಾಡೋದಿಲ್ಲ ಅಂತೇಳಿ ತಿಂಡಿ ಟೈಮ್ಗೆ ಮಾಡಿದ್ರೆ ಮಧ್ಯಾಹ್ನಕ್ಕೂ ಕೂಡ ಹಾಕ್ಕೊಂಡು ತಿನ್ಬೋದು. ಅಂದರೆ ನಿನ್ನೆ ನೈಟೇ ಸಾಂಬಾರು ಮಾಡಿದ್ದೆ, ಅವರೆಕಾಳು ಸಾಂಬಾರು ಅದೇ ಇದೆ, ಹಾಗಾಗಿ ಬೇರೆ ಏನು ಅವಶ್ಯಕತೆ ಇಲ್ಲ ಇವಾಗ ಅಡುಗೆ ಮಾಡೋದು ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಾನು ದೇವ್ರ ಮನೆಗೆ ಹೂವು ಎಲ್ಲ ಇಟ್ಟು ಸ್ವಲ್ಪ ಕುಂಕುಮ ಎಲ್ಲ ಇಟ್ಕೊಳ್ಳೋ ಅಷ್ಟರಲ್ಲಿ ಶ್ರಾವಣಿ ಮತ್ತು ಅವರಪ್ಪ ಎಲ್ಲ ಸೇರಿಕೊಂಡು ಎಳ್ಳು ಬೆಲ್ಲನ ಮಿಕ್ಸ್ ಮಾಡ್ತಾಯಿದ್ರು.
ನಾನು ಮನೇಲೇ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹೊರಗಡೆಯಿಂದ ಯಾವುದು ತರಿಸ್ಲಿಲ್ಲ. ಯಾಕಂದರೆ ಕೊಬ್ಬರಿ ಎಲ್ಲ ಮನೇಲೇ ಇತ್ತು. ಹಾಗಾಗಿ ನಾನು ಪ್ರತಿ ವರ್ಷವೂ ಮನೇಲೇ ಮಾಡ್ತೀನಿ, ಎಲ್ಲೋ ಒಂದು ವರ್ಷ ಅಷ್ಟೇ ಹೊರಗಡೆಯಿಂದ ತಂದಿರೋದು. ಅಕ್ಕ ಬೆಂಗಳೂರಲ್ಲಿ ಮೈಸೂರಲ್ಲಿದ್ದಾಗ ಅವಳೇ ಮಾಡ್ಕೊಡ್ತಿದ್ಲು. ಅವಳು ಊರಿಗೆ ಹೋದ್ಮೇಲೆ ಈಗ ನಾನೇ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಇಬ್ಬರು ಕೂಡ ಮಿಕ್ಸ್ ಮಾಡ್ಕೊತಿದ್ದಾರೆ. ಎಲ್ಲ ಮಿಕ್ಸ್ ಆದಮೇಲೆ ಫಸ್ಟು ದೇವ್ರಿಗೆ ಇಟ್ಟು ನೈವೇದ್ಯಕ್ಕೆ ನಾನು ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಇಷ್ಟೇ ಸಿಂಪಲ್ಲೇ ಯಾವಾಗ್ಲೂ. ಹಾಗೆಯೇ ಫೋಟೋಸ್ ಬಂದಿತ್ತಲ್ಲ ಶ್ರೀರಾಮನವಮಿದು, ಅವತ್ತಿನ ತನಕ ಅಕ್ಷತೆನೂ ಕೂಡ ನಾವು ಪೂಜೆ ಮಾಡಬೇಕಂತೆ. ಅದಾದಮೇಲೆ ನಾವು ಸ್ವೀಟ್ಗೆ ಬಳಸ್ಬೋದಂತೆ. ಮತ್ತು ಒಂದೆರಡು ಕಾಳನ್ನ ಅಕ್ಕಿ ಡಬ್ಬಕ್ಕೂ ಹಾಕೋಬೋದು. ಮತ್ತು ನಾವು ಏನಾದರೂ ದುಡ್ಡು ಎಲ್ಲ ಇಡ್ತೀವಲ್ಲ, ಅದಕ್ಕೆ ಒಂದು ವೈಟ್ ಬಟ್ಟೆಯಲ್ಲಿ ಕಟ್ಟಿ ಅಲ್ಲೂ ಕೂಡ ಇಟ್ಕೋಬೋದು ಅಂತ ಹೇಳ್ತಾ ಇದ್ರು. ಅಲ್ಲಿ ಶ್ರೀರಾಮ್ ದೇವಸ್ಥಾನ ಓಪನ್ ಆಗೋ ತನಕ ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಪೂಜೆ ಕೂಡ ಮುಗಿಸ್ಕೊತಾ ಇದ್ದೀನಿ ನಾನು. ಪೂಜೆ ಎಲ್ಲ ಮಾಡ್ಕೊಂಡ್ಮೇಲೆ ಹಾಗೆ ಎಲ್ಲರೂ ಕೂಡ ಒಂದು ಬೈ ಒಬ್ಬೊಬ್ರು ಆದಮೇಲೆ ಒಬ್ಬೊಬ್ರು ಪೂಜೆ ಕೂಡ ಮಾಡ್ಕೊತಿದ್ದಾರೆ. ಅಷ್ಟರಲ್ಲಿ ನಾನು ವಡೆನ ತಟ್ಟಣ ಅಂತೇಳಿ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ಎಷ್ಟು ಬೇಕೋ ಅಷ್ಟೇ ವಡೆನ ಹಾಕೊತೀನಿ, ಬೇಕು ಅಂದಾಗ ಹಾಕೊತೀನಿ. ನಾನು ಒಂದೇ ಸಲ ಎಲ್ಲ ವಡೆನ ಹಾಕಿ ಇಟ್ಬಿಡಲ್ಲ, ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ ಅಂತೇಳಿ ಇವಾಗ ಎಷ್ಟು ಬೇಕು ಅಷ್ಟು ಮಾಡ್ಕೊತಿದ್ದೀನಿ. ನಮ್ಮ ಮನೇಲಿ ಇವತ್ತು ಹಬ್ಬದ ಅಡುಗೆ ಸಿಹಿ ಪೊಂಗಲು, ಪಲಾವು ಮತ್ತು ಗೆಣಸು, ಅನ್ನ ಸಾಂಬಾರು ಆಲ್ರೆಡಿ ಆಗಿರೋದ್ರಿಂದ ಅನ್ನ ಸಾಂಬಾರು ಮತ್ತು ಎಳ್ಳು ಬೆಲ್ಲ. ಇದೆಲ್ಲ ಆದಮೇಲೆ ಎಲ್ಲರೂ 4 ಜನನು ಕೂತ್ಕೊಂಡು ಊಟ ಮಾಡ್ತಿದ್ದೀವಿ. ರಮೇಶ ಬಂದು ಈ ಸಲ ಅವನು ಒಂದು 3 ಸಲಿನೇನೋ ಇದ್ದಾನೆ ಸಂಕ್ರಾಂತಿ ಹಬ್ಬಕ್ಕೆ. ಮೊದಲು ಮೈಸೂರಲ್ಲೇ ಇರಬೇಕಾದ್ರೂ ಇದ್ದ, ಅವನೇನು ಊರಿಗೆ ಹೋಗ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಬೆಂಗಳೂರಿಂದ ಬಂದಿದ್ದಾನೆ. ಅವನು ಇವಾಗ ಮೈಸೂರಲ್ಲಿ ಕೆಲಸ ಮಾಡ್ತಿಲ್ಲ, ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಅವನಿಗೂ ಕೂಡ ರಜೆ ಇತ್ತು ಅಂತೇಳಿ ಬಂದಿದ್ದಾನೆ. ಅವನಿಗೂ ಅಷ್ಟೇ, ಅವನು ತುಂಬ ನಿಧಾನ ಊಟ ಮಾಡೋದು. ಶ್ರಾವಣಿ ಅವಳು ಇಬ್ರು. ನಾವು ರಾಘು ತುಂಬ ಫಾಸ್ಟಾಗಿ ಊಟ ಮಾಡ್ತಾರೆ. ಹಾಗಾಗಿ ಅವರು ಆ ಕಡೆ ಸೈಡಲ್ಲಿ ಕುತ್ಕೊಳ್ಳೋದು, ಅಂದರೆ ಎದ್ದೋಳಕ್ಕೆ ಡಿಸ್ಟರ್ಬ್ ಆಗಬಾರ್ದು ಅಂದ್ಬಿಟ್ಟು ಆ ಕಡೆ ಸೈಡಲ್ಲಿ ಕುತ್ಕೊಂಡು ಊಟ ಮಾಡ್ತಾರೆ. ಹಾಗೆ ಊಟ ಎಲ್ಲ ಕೂಡ ತುಂಬ ಚೆನ್ನಾಗಾಗಿತ್ತು. ನಿಮ್ಮ ಮನೇಲಿ ಏನೇನು ಹಬ್ಬ ಸ್ಪೆಷಲ್ ಮಾಡಿದ್ರಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಊಟ ಎಲ್ಲ ಆದಮೇಲೆ ನಾನು ಸ್ವಲ್ಪ ದುಡ್ಡನ್ನ ಸೇವಿಂಗ್ಸ್ ಅಂತ ಮಾಡಿಟ್ಟಿದ್ದೆ. ಸ್ವಲ್ಪ ಚಿಲ್ಲರೆ ಕಾಸು ಇತ್ತು. ನಾನು ಜಾಸ್ತಿ ಗೂಗಲ್ ಪೇ, ಫೋನ್ಪೇಲೆಲ್ಲ ದುಡ್ಡು ಇಟ್ಕೊಳ್ಳಲ್ಲ, ನಾನು ಜಾಸ್ತಿ ಕ್ಯಾಶಲ್ಲೇ ದುಡ್ಡು ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಕೆಲವರು ಸ್ಟಿಚ್ ಮಾಡ್ಸೋಕ್ಕೆ ಬಂದಾಗ ನನಗೆ ಕ್ಯಾಶಲ್ಲೇ, ಆಲ್ಮೋಸ್ಟ್ ಕ್ಯಾಶಲ್ಲೇ ಕೊಡಿ ಅಂತಲೇ ಕೇಳುವಂಥದ್ದು. ಹಾಗಾಗಿ ಸ್ವಲ್ಪನ ದುಡ್ಡನ್ನೆಲ್ಲ ಸೇವ್ ಮಾಡಿ ಇಟ್ಟಿದ್ದೆ. ನಾನು ಹೋದ ವರ್ಷ ನನಗೆ ಅಂತೇಳಿ ಒಂದು ಜುಮ್ಕಿ ತೊಗೊಂಡಿದ್ದೆ, ಒಂದು 13 ಗ್ರಾಮ್ದು ಒಂದು ಜುಮ್ಕಿನ ತಗೊಂಡಿದ್ದೆ. ಹಾಗಾಗಿ ಈ ವರ್ಷ ಶ್ರಾವಣಿಗೆ ಕೊಡ್ಸೋಣ ಅಂತೇಳಿ ಅವಳ ಪುಟಾಣಿದಂತ ಅವಳ ಹತ್ರ ಯಾವುದೂ ಇರಲಿಲ್ಲ. ಬಟ್ ಅವಳಿಗೆ ಡೈಲಿ ವೇರ್ಗೂ ಕೂಡ ಯಾವುದು ಗೋಲ್ಡ್ ಇರಲಿಲ್ಲ, ಹಾಗಾಗಿ ಅವಳಿಗೊಂದು ಜೊತೆ ಕೊಡ್ಸೋಣ ಅಂತೇಳಿ ಎಷ್ಟಾಗುತ್ತೆ ಏನು ಅಂತೇಳಿ ಲೆಕ್ಕ ಹಾಕೊತಾ ಇದ್ದೀನಿ. ಇದು ನನ್ನ ಅರ್ನಿಂಗ್ಸು, ಅಂದರೆ ನಾನು ಬಟ್ಟೆನ ಏನು ಸ್ಟಿಚ್ ಮಾಡ್ತೀನೋ ಅದರಲ್ಲಿ ನಾನು ಸೇವ್ ಮಾಡಿ ಇಟ್ಟಿರುವಂಥದ್ದು. ಫಸ್ಟು ಕೂಡ ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಂದು ಅಂತೇನು ನಾನು ದುಡ್ಡು ಇಟ್ಕೊತಿರ್ಲಿಲ್ಲ, ರಾಗುನೇ ಎಲ್ಲ ಮೇಂಟೈನ್ ಮಾಡ್ಕೊತಿದ್ರು. ನಾನು ಕೆಲಸ ಬಿಟ್ಟು ಯಾವಾಗ ನನಗೆ ಖರ್ಚಾಗುತ್ತೆ ಅಂತೇಳಿ ನಾನು ಟೈಲರಿಂಗ್ನ ಮಾಡ್ತಿದ್ದೀನ, ಅದನ್ನೇನು ಅವರು ಕೇಳೋದಿಲ್ಲ. ಅದನ್ನ ಈ ಥರ ನಾನು ಗೋಲ್ಡ್ಗೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ. ಹೋದ ವರ್ಷವೂ ಅಷ್ಟೇ ನಾನು ಮೊದಲೇ ಹೇಳ್ದಂಗೆ ಒಂದು ಜುಮ್ಕಿ ನನಗೆ ಅಂತ ತೊಗೊಂಡಿದ್ದೆ. ಈ ವರ್ಷ ಶ್ರಾವಣಿಗೆ ಕೊಡಿಸ್ತಾ ಇದ್ದೀನಿ. ಎಲ್ಲರಿಗೂ ಆಸೆ ಇರುತ್ತಲ್ವ, ಹೆಣ್ಮಕ್ಳಿದ್ಮೇಲೆ ಒಂದು ಪುಟ್ ಪುಟಾಣಿದಾದರೂ ಇರಬೇಕು ಅಂತ. ರಾಗುಗೆ ಇನ್ ಕೇಸು ಈ ಥರ ಚಿನ್ನ ತಗೊಳ್ಳೋದು ಅವ್ರಿಗೆ ಇಷ್ಟ ಆಗೋದಿಲ್ಲ, ಆದರೆ ನಾವು ಹೆಣ್ಮಕ್ಳು ಮನೇಲಿರೋರ್ಗೆ ಬೇಕೇ ಬೇಕು. ಈಗ ಹಬ್ಬ ಅಲ್ವಾ, ಹಬ್ಬದಲ್ಲೂ ಹಾಕ್ಬೋದು ಜುಮ್ಕಿ ಇದ್ದರೆ ಅವಳಿಗೆ ಅಂತೇಳಿ ನಾನು ಹಬ್ಬಕ್ಕಾಗುತ್ತೆ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ತುಂಬ ದಿನದಿಂದ, ಸಂಕ್ರಾಂತಿ ಹಬ್ಬದಲ್ಲೇ ತಗೋಬೇಕು ಅಂತ. ಹಾಗಾಗಿ ಇವತ್ತು ಹೋಗ್ತಿದ್ದೀನಿ. ಸ್ವಲ್ಪ ಚೇಂಜ್ ಎಲ್ಲ ಇತ್ತಲ್ಲ, ಅದನ್ನು ಹಂಗೆ ಚಿಲ್ಲರೆ ಅಂಗಡಿಗೆ ಕೊಟ್ಟು ನಾವು ಹಂಗೆ ಗೋಲ್ಡ್ನ ತಗೊಬರೋಣ ಅಂತೇಳಿ ಹೊರಟಿದ್ದೀನಿ. ನಾವು ಇವತ್ತು ಈ ಸಲ JP ನಗರದಲ್ಲೇ ತೊಗೊತಾ ಇರುವಂಥದ್ದು. JP ನಗರದಲ್ಲಿ ದೀಪಕ್ ಅಂತ ಅಂಗಡಿ, ತುಂಬ ಕಲೆಕ್ಷನ್ ಇದೆ, ತುಂಬ ಚೆನ್ನಾಗಿದೆ. ನಾನು ಒಂದ್ಸಲ ತಾಲಿ ಹಾಕೊಳ್ಳೋ ಚೈನ್ ತಗೊಬರೋಣ ಅಂತ ಹೋಗಿದ್ದೆ, ಅಂದರೆ ಬೆಳ್ಳಿದು. ಆವಾಗ ನೋಡಿದ್ದೆ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಅಂತಂದರೆ. ಹಾಗಾಗಿ ಈ ಸಲ ಇಲ್ಲೇ ತಗೊಳ್ಳೋಣ ಅಂತೇಳಿ ಬಂದೆ. ಹೋದ ಸಲ ನಾನು ಸಿಟಿ ಎಲ್ಲ ಸುತ್ತಾಡ್ಕೊಂಡು ಬಂದು ಎಲ್ಲೋ ಒಂದು ಅಂಗಡೀಲಿ ತೊಗೊಬಂದಿದ್ದೆ. ಈ ಸಲ ನಮ್ಮ ಏರಿಯಾ JP ನಗರ ದೀಪಕ್ ಅಂತ, ಗೊಬ್ಳಿ ಮರದಿಂದ ಮುಂದೆಗಡೆ ಕವಿತಾ ಬೇಕ್ರಿ ಸರ್ಕಲಲ್ಲೇ ಇರುವಂಥದ್ದು. ಸರ್ಕಲಲ್ಲೇ ಈ ಅಂಗಡಿ ಇರೋದು. ತುಂಬ ಕಲೆಕ್ಷನ್ ಇದೆ. ಚಿಕ್ಕ ಓಲೆಯಿಂದ ಹಿಡಿದು ದೊಡ್ಡ ಓಲೆ, ಚೈನು ಆಗಿರ್ಬೋದು, ಲಾಂಗ್ ಸರಗಳು, ಮತ್ತು ಬೆಳ್ಳಿದ್ರಲ್ಲೂ ಅಷ್ಟೇ ತುಂಬ ವೆರೈಟಿ ಕಲೆಕ್ಷನ್ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಫೋನ್ ನಂಬರ್ನ ಹಾಕಿರ್ತೀನಿ. ನೀವು ಫೋನ್ ನಂಬರ್ನ ಫೋನ್ ಮಾಡಿಕೊಂಡು ಅಂಗಡಿ ಅಡ್ರೆಸ್ ಕೂಡ ಅವರೇ ಹೇಳ್ತಾರೆ, ಅಥವಾ ವಾಟ್ಸಪ್ ಮಾಡಿ ಅಂದ್ರೂ ಕೂಡ ವಾಟ್ಸಪ್ ಮಾಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಮೈಸೂರು JP ನಗರದಲ್ಲಿ ಇರುವಂತಹ ದೀಪಕ್ ಅಂಗಡಿಗೆ ಒಂದ್ಸಲ ವಿಸಿಟ್ ಮಾಡಿ. ತುಂಬ ಕಲೆಕ್ಷನ್ ಇದೆ, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ದೊಡ್ಡದ್ರಲ್ಲೂ ಅಷ್ಟೇ ಕಲೆಕ್ಷನ್ ಇದೆ, ಚಿಕ್ಕದ್ರಲ್ಲೂ ಅಷ್ಟೇ ಕಲೆಕ್ಷನ್ ಇದೆ. ಕೆಲವೊಂದು ಅಂಗಡಿಗೆ ಹೋದಾಗ ಚಿಕ್ಕದು ತೋರಿಸಿ ಅಂತಂದರೆ ಸ್ಕ್ರೀನ್ ಅಷ್ಟು ಅಗ್ಲದಲ್ಲಿ ಏನು ಹಾಕಿರ್ತಾರೋ ಅದನ್ನ ಮಾತ್ರ ತೋರಿಸ್ತಾರೆ ಅಷ್ಟೇ. ಬೇರೆದು ಒಳಗಡೆಯಿಂದ ತರುವಂಥದ್ದು ಬೇರೆ ಹೊಸ ಕಲೆಕ್ಷನ್ ಆ ಥರದ್ದು ತೋರಿಸೋದೇ ಇಲ್ಲ. ಇವ್ರು ಹಂಗೇನು ಮಾಡಲಿಲ್ಲ. ಸುಮಾರು ವೆರೈಟಿ ನಾವು ಕಲೆಕ್ಷನ್ನ ತೋರಿಸಿದ್ರು. ನಿಮಗೆ ಕಡಿಮೆ ರೇಂಜಿಂದ ಹಿಡಿದು ಹೈ ರೇಂಜ್ವರೆಗೂ ಅವ್ರ ಹತ್ರ ಇದೆ. ಹಾಗೆ ನೋಡಿ, ಇದು ಹೊಸದು ಕಲೆಕ್ಷನ್ ಇವಾಗ ಬಂದಿದೆ ಅಂತ ಹೇಳ್ತಾ ಇದ್ರು. ಕಾಲ್ಗೆಜ್ಜೆ ಇವಾಗ ಯಾರು ನಾರ್ಮಲ್ ಕಾಲ್ಗೆಜ್ಜೆನ ಹಾಕಲ್ಲ, ಯಾಕಂದರೆ ಎಲ್ಲರೂ ಲೆಗ್ಗಿನ್ಸ್ ಹಾಕೋದ್ರಿಂದ ಒಂದು ಸ್ವಲ್ಪ ಡಿಫ್ರೆಂಟಾಗಿರೋದ್ರಿಂದ ಕಾಣಿಸ್ಲಿ ಅಂತ ಈ ಥರದ್ದೆಲ್ಲ ಹಾಕ್ತಾರೆ. ಈ ಥರದ್ದು ಹೊಸದೆಲ್ಲ ಇದೆ, ತುಂಬ ವೆರೈಟಿ ಇದೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಬೇಕಾದರೆ ಒಂದ್ಸಲ ವೀಡಿಯೋ ಮಾಡಿ ತೋರಿಸ್ತೀನಿ ಡೀಟೇಲಾಗೆ. ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅಥವಾ ಅವ್ರ ಫೋನ್ ನಂಬರ್ನ ಕೊಟ್ಟಿರ್ತೀನಿ, ಅವ್ರಿಗೆ ಫೋನ್ ನಂಬರ್ಲಿ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ಪಲ್ಲಿ ನಿಮಗೆ ಫೋಟೋಸ್ ಎಲ್ಲ ಕಳಿಸ್ಕೊಡ್ತಾರೆ, ನೀವು ತಗೋಬೋದು. ಹಾಗೆ ನಾವು ಕೂಡ ಸೆಲೆಕ್ಟ್ ಮಾಡಿ ಆಯಿತು. ಶ್ರಾವಣಿಗೆ ಎರಡು ತೊಗೊತಾ ಇದ್ದೀನಿ, ಒಂದು ಡೈಲಿ ವೇರ್ಗೆ ಅಂತೇಳಿ, ಒಂದು ಹಬ್ಬಗಳಿಗೆ ಅಂತೇಳಿ, ಒಂದು ಜುಮ್ಕಿ ಥರ ಟೈಪು, ಒಂದು ಪ್ಲೈನ್ ಅಂದರೆ ನಾರ್ಮಲ್ಗೆ ಅಂತಂದರೆ, ಅಂದರೆ ಡೈಲಿ ಯೂಸ್ಗೆ ಅಂತಂದರೆ ಯಾವ ಥರ ಬೇಕು ಆ ಥರ. ಹಾಗೆ ಶ್ರಾವಣಿಗೆ ಈಸ್ಕೊಟ್ಟೆ ಅವಳಿಗೆ. ನೆಕ್ಸ್ಟ್ ಇಯರು ಸ್ವಲ್ಪ ದೊಡ್ಡ ತೊಗೊಳ್ಳಿ ಅಂತ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾಯಿದ್ರು. ಹಾಗೆ ನೋಡಿ ಅವ್ರ ಅಂಗಡಿನೂ ಕೂಡ ತೋರಿಸ್ತೀನಿ. ಇದೇ ದೀಪಕ್ ಜ್ಯುವೆಲರ್ಸ್ ಅಂತ. ನಿಮಗೆ ಕವಿತಾ ಬೇಕ್ರಿ ಸರ್ಕಲಲ್ಲೇ ಸಿಗುತ್ತೆ. JP Nagar Mysuru Kavita bakery ಸರ್ಕಲಲ್ಲೇ ಇದೆ. ನೀವು ಬಸ್ ಇಳಿದ ತಕ್ಷಣ ಒಂದು ಸುತ್ತ ಒಂದು ರೌಂಡ್ ಹಾಕಿದ್ರೆ ಸಾಕು, ನಿಮಗೆ ಕಣ್ಣಿಗೆ ಕಾಣಿಸುವಂಥದ್ದು. ಹಾಗಾಗಿ ಇವಾಗ ತಗೊಂಡು ಮನೆಗೆ ಬಂದು ಶ್ರಾವಣಿನ ದೇವ್ರ ಮುಂದೆ ಇಟ್ಟು ಹಾಗೆ ಸ್ವಲ್ಪ ಪೂಜೆ ಮಾಡಿಬಿಡಮ್ಮ ಅಂತೇಳಿ ಅವಳ ಕೈಲೇ ಮಾಡಿಸ್ತಾ ಇದ್ದೀನಿ. ಸಾಯಂಕಾಲ ಹಾಕೋಣ ಅಂತೇಳಿ. ಅಷ್ಟರಲ್ಲಿ ಅವರು ಕೂಡ ರೆಸ್ಟ್ ಮಾಡ್ತೀನಿ ಅಂತೇಳಿ ಇಬ್ಬರು ಕೂಡ ಮಲ್ಕೊಂಡ್ರು. ನನಗೆ ಶ್ರಾವಣಿಗೆ ಮೇಲ್ಗಡೆ ಟಾಪ್ನ ಸ್ಟಿಚ್ ಮಾಡಿರಲಿಲ್ಲ, ನಾನು ರೆಸ್ಟ್ ಮಾಡೋಕ್ಕಾಗಲಿಲ್ಲ, ಟಾಪ್ ಸ್ಟಿಚ್ ಮಾಡಬೇಕಿತ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಕೆಲವೊಂದು ಸಲ ಇದೇ ಥರ ಆಗೋದು. ನಾನು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ನನಗೂ ಸ್ಟಿಚ್ ಮಾಡ್ಕೋಬೇಕು, ಶ್ರಾವಣಿಗೂ ಸ್ಟಿಚ್ ಮಾಡ್ಕೋಬೇಕು ಅಂತ ಒಂದೊಂದು ಟೈಮ್ ಆಗೋದೇ ಇಲ್ಲ. ಈ ಸಲ ಲಂಗ ಬ್ಲೌಸ್ ಒಂದು 3-4 ಎಕ್ಸ್ಟ್ರಾ ಸ್ಟಿಚ್ ಮಾಡಿರೋದ್ರಿಂದ ನಾನು ಶ್ರಾವಣಿಗೆ ಈ ಟೈಮ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಇದು ಸಿಂಪಲಾಗಿ ಬೋಟ್ನೇ ಕೊಡ್ದು ಒಂದು ಕ್ರ್ಯಾಕ್ ಟಾಪ್ ಥರ ಹೊಲಿಯೋಣ ಅಂತೇಳಿ ಹೊಲಿತಾ ಇದ್ದೀನಿ ಅಷ್ಟೇ. ಅಷ್ಟರಲ್ಲಿ ನಾನು ಸ್ಟಿಚ್ ಮಾಡುವಷ್ಟರಲ್ಲಿ ಸುಮಾರು ಅಲ್ಲೇ 4 ಗಂಟೆ ಹಾಗೆ ಹೋಗ್ತು. ಬೇಗ ಕೊಟ್ಟು ಬರೋಣ ಅಂತೇಳಿ ಅವಳನ್ನ ರೆಡಿ ಮಾಡೋಣ ಅಂತೇಳಿ ಓಲೆನ ಹಾಕ್ತಾಯಿದ್ದೆ. ಬಟ್ ಅವಳಿಗೆ ಓಲೆ ಹಾಕೋಕೆ ಆಗ್ತಾಯಿಲ್ಲ, ತುಂಬ ಅವಳಿಗೆ ಕಣ್ಣಲ್ಲೆಲ್ಲ ನೀರೇ ಬಂದ್ಬಿಡ್ತು. ಈಗ ಎಳ್ಳು ಬೆಲ್ಲ ಬೇರೆ ಕೊಡೋಕೆ ಬೇಕು, ಅಳೋದು ಬೇಡ ಅಂತೇಳಿ ಸ್ವಲ್ಪನೇ ಸ್ವಲ್ಪ ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ, ಪೂರ್ತಿ ಆಗ್ತಾಯಿಲ್ಲ. ಓಲು ಅವಳಿಗೆ ಚಿಕ್ಕದಿರೋದ್ರಿಂದ ಆಗ್ತಾಯಿಲ್ಲ. ಅವ್ರ ಅಪ್ಪಂಗೆ ಹೇಳ್ಕೊಂಡು ಬೈತಿದ್ದಾಳೆ ನನಗೆ. ಹಾಗೆಯೇ ಎಲ್ಲ ರೆಡಿ ಆದಮೇಲೆ ಅವ್ರ ಅಪ್ಪನ ಕೈಲಿ ಕಾಲು ಚೈನ್ ಕೂಡ ಹಾಕಿಸ್ಕೊತಿದ್ದಾಳೆ. ಅವಳು ಚೈನ್ ಕೂಡ ಡೈಲಿ ಯೂಸ್ ಮಾಡಲ್ಲ, ಈ ಥರ ಹಬ್ಬಗಳಲ್ಲಿ ಯೂಸ್ ಮಾಡ್ತಾಳೆ. ರೆಡಿ ಎಲ್ಲ ಆದಮೇಲೆ ಯಾವ ಥರ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ಲಂಗ ಆ್ಯಕ್ಚುಲಿ ಕೆಳಗಡೆಯಿಂದ ರಾಗು ಸ್ಟಿಚ್ ಮಾಡಿದ್ದು, ಮೇಲ್ಗಡೆ ನಾನು ಸ್ಟಿಚ್ ಮಾಡಿಕೊಟ್ಟೆ. ರಾಗುನು ಸ್ಟಿಚ್ ಮಾಡ್ತಾರೆ, ಗೊತ್ತಿರ್ಬೋದು ಕೆಲವ್ರಿಗೆಲ್ಲ, ಅವರು ಕೂಡ ಗಾರ್ಮೆಂಟ್ಸಲ್ಲೇ ಕೆಲಸ ಮಾಡ್ತಿದ್ರು. ಇಯರಿಂಗ್ಸ್ ಹೇಗೆ ಕಾಣ್ತಿದೆ ಅಂತಲೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನಾನು ಇದನ್ನ ಇಯರಿಂಗ್ಸ್ನ ಚೇಂಜ್ ಮಾಡ್ಕೊಬಂದೆ, ಜುಮ್ಕ ಚೇಂಜ್ ಮಾಡಿದ್ದೀನಿ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಜುಮ್ಕ ಅಂತೇಳಿ. ಶ್ರಾವಣಿ ರೆಡಿ ಅಷ್ಟರಲ್ಲಿ ಆಲ್ರೆಡಿ ಎಳ್ಳು ಬೀರಕ್ಕೆ ಅಂತೇಳಿ ಅವಳ ಫ್ರೆಂಡ್ ಕೂಡ ಬಂದಿದ್ಲು, ಶಶಿಕಲಾ ಅಂತೇಳಿ. ಹಾಗೆ ಮನೇಲೇ ಕೂಡ ಎಳ್ಳು ಬೀರಿಸ್ಬಿಟ್ಟು ನಾನು ಶ್ರಾವಣಿನೂ ಕರ್ಕೊಂಡೋದೆ. ಅಂದರೆ ನಮ್ಮ ಮನೆ ಮೇಲ್ಗಡೆ ಇರೋದ್ರಿಂದ ಒಬ್ಬೊಬ್ರು ಮನೆಗೆ ಅವಳು ಹೋಗಿ ಬರೋಕ್ಕಾಗಲ್ಲ ಇಳಿದು ಅಂತೇಳಿ ನಾನೇ ಜೊತೇಲಿ ಕೂಡ ಹೋಗಿದ್ದೆ. ಹಾಗೆ ನಮ್ಮ ಮನೆ ಪಕ್ಕದ ಹುಡುಗ ತನಾವ್ ಅಂತೇಳಿ ಅವನು ಕೂಡ ಬಂದಿದ್ದ. ಎಲ್ಲ ಎಳ್ಳು ಬೆಲ್ಲ ಕೊಟ್ಟು ಆದಮೇಲೆ ಡೈಲಿ ಯೂಸ್ಗೆ ಅಂತ ಇದೆಯಲ್ಲ ಆ ಇಯರಿಂಗ್ಸ್ನ ಹಾಕೋಣ ಅಂತೇಳಿ ಟ್ರೈ ಮಾಡ್ತಿದ್ರು. ಎಷ್ಟು ರಮೇಶ ನಮ್ಮ ಮನೆಯವರು, ನಾನು ಯಾರು ಟ್ರೈ ಮಾಡಿದ್ರು ಅದು ಹೋಗ್ತಾನೆ ಇಲ್ಲ. ಯಾರಿಗಾದ್ರೂ ಇದನ್ನ ಯಾವ ಥರ ಹಾಕೊಬೇಕು ಅಂತ ಐಡಿಯಾ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ಆ ಹೋಲ್ನ ಯಾವ ಥರ ದೊಡ್ಡ ಮಾಡೋದು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಒಂದು ಹೋಲ್ಗೆ ಆಗುತ್ತೆ, ಇನ್ನೊಂದು ಹೋಲ್ಗೆ ಆಗೋದಿಲ್ಲ. ಅವಳು ಅಷ್ಟು ಕಷ್ಟಪಡ್ತಿದ್ದಾಳೆ, ಬಟ್ ಹಾಕೋಬೇಕು ಅಂತ ಆಸೆ, ಬಟ್ ಹೋಗ್ತಿಲ್ಲ ಅದು. ಇನ್ನೊಂದ್ಸಲ ಶೂಟ್ ಮಾಡಿಸಿದ್ರೆ ದೊಡ್ಡದಾಗ್ಬಿಡುತ್ತೆ ಅನ್ನೋದು ಭಯ.
ಅವತ್ತಿನ ಡೇ ಅಷ್ಟೇ ಲಾಸ್ಟ್. ಇದು ನೆಕ್ಸ್ಟ್ ಡೇ ರಮೇಶ ಇದ್ದಿದ್ರಿಂದ ಅವಳು ರಮೇಶಣ್ಣನೇ ಕರ್ಕೊಂಡು ಹೋಗ್ತಿದ್ದಾಳೆ. ಆ್ಯಕ್ಚುಲಿ ರಮೇಶ ಮೈಸೂರಲ್ಲಿ ಇದ್ದಾಗ ಒಂದೊಂದ್ಸಲ ಪಿಕಪ್ಪು ಡ್ರಾಪು ಅವನೇ ಮಾಡ್ತಿದ್ದ. ಹಾಗಾಗಿ ಇರೋದ್ರಿಂದ ನೀನೇ ಬಾ ಅಣ್ಣ, ನೀನೇ ಬಾ ಅಣ್ಣ ಅಂತೇಳಿ ಕರ್ಕೊಂಡು ಹೋಗ್ತಿದ್ದಾಳೆ. ಸಾಯಂಕಾಲ ಅವನು ಹೋಗ್ತಾನೆ, ನೈಟ್ ಶಿಫ್ಟ್ ಇದೆ. ಅವಳು ನಾನು ಸ್ಕೂಲಿಂದ ಬರೋ ತನಕ ಇರಿ ಇರಿ ಅಂದ್ಬಿಟ್ಟು ಹೋಗ್ತಿದ್ಲು. ಬಟ್ ಅವನು ಇರೋ ಆಗಲಿಲ್ಲ, ಅವನು ಹೋಗ್ತಿದ್ದಾನಂತ. ಹೋದ್ ಸತ ಬಂದಾಗೂ ಅಷ್ಟೇ ಅವನು ವೆಜ್ ತಿನ್ಕೊಂಡು ಹೋಗಿದ್ದ ಪಾಪ. ಹಾಗಾಗಿ ಈ ಸಲ ಬೆಳಗ್ಗೆನೆ ಹೋಗಿ ರಾಗು ಮಟನ್ ಕೂಡ ತಂದ್ಕೊಟ್ಟಿದ್ರು. ಮುದ್ದೆಗೂ ಕೂಡ ಇಟ್ಟಿದ್ದೀನಿ, ಮಟನ್ ಸಾಂಬಾರು ಮಾಡಿದ್ದೀನಿ. ಆ್ಯಕ್ಚುಲಿ ಅವನಿಗೆ ಸಾಂಬಾರು ಕುಡಿಯೋದಂದರೆ ಇಷ್ಟ. ಸ್ವಲ್ಪ ತೆಳ್ಳಗೆ ಸಾಂಬಾರು ಮಾಡೋದ್ರಿಂದ ಅವನಿಗೆ ಸಾಂಬಾರನ್ನ ಜಾಸ್ತಿ ಕುಡಿಯೋದಕ್ಕೂ ಇಷ್ಟಪಡ್ತಾನೆ. ಹಾಗಾಗಿ ರಾಗು ಏನು ಅಷ್ಟು ಇಷ್ಟಪಡಲ್ಲ. ಇಬ್ರಿಗೂ ಕೂಡ ಸ್ವಲ್ಪ ಮಟನ್ ಹಾಕ್ಕೊಟ್ಟು ಸಾಂಬಾರು ಕೂಡ ಹಾಕ್ಕೊಟ್ಟಿದ್ದೀನಿ. ಇಬ್ಬರು ಕುಡಿತಿದ್ರು, ಟೇಸ್ಟ್ ಹೇಗಿದೆ ಅಂತ ತಿಳ್ಕೊಳ್ಳೋಕ್ಕೆ ಅಂತೇಳಿ. ನನಗೂ ಕೂಡ ಈ ಥರ ಒಂದೊಂದ್ಸಲ ಸಾಂಬಾರು ಕುಡಿಯೋದು ಇಷ್ಟ ಆಗುತ್ತೆ. ಬಟ್ ನಾನು ತಿಂಡಿ ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ತಿಂದಿದ್ರಿಂದ ನಾನೇನು ಕುಡಿತಾ ಇಲ್ಲ. ಹಾಗೆ ಇಬ್ರದ್ದು ಕೂಡ ಕುಡಿದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತೇಳಿ ಹಾಗೆ ಊಟನೂ ಕೂಡ ಮುಗಿಸ್ಕೊಂಡು ರಮೇಶ ಓಡ್ತಿದ್ದಾನೆ. ಅವನಿಗೆ ನೈಟ್ 10 ಗಂಟೆಗಿರುವಂಥದ್ದು ಕೆಲಸ. ಹಾಗಾಗಿ ಹೋಗಿ ಮನೇಲಿ ಸ್ವಲ್ಪ ರೆಸ್ಟ್ ತೊಗೊಂಡು ಹೋಗ್ತೀನಿ ಅಕ್ಕ ಅಂತೇಳಿ ಹೊರಟ. ಹಾಗೆ ರಾಘು ಕೂಡ ಅವ್ರನ್ನ ಡ್ರಾಪ್ ಮಾಡೋಕ್ಕೆ ಅಂತೇಳಿ ಹೋಗಿದ್ರು. ಹಾಗೆ ಶ್ರಾವಣಿನ ಪಿಕ್ ಮಾಡೋದಕ್ಕೆ ಅಂತೇಳಿ ನಾನು ರಾಘು ಇಬ್ಬರು ಕೂಡ ಒಟ್ಟಿಗೆ ಹೋಗಿದ್ವಿ. ಅದು ಓಲೆನ ಎಕ್ಸ್ಚೇಂಜ್ ಮಾಡಬೇಕಿತ್ತು, ಅಂದರೆ ಜುಮ್ಕಿನ. ಅದು ಫುಲ್ಲು ಮೇಲ್ಗಡೆಗೆ ಕುತ್ಕೊಳ್ಳುತ್ತೆ, ಅದು ಕೊಂಡಿ ಜಾಸ್ತಿ ಇಲ್ಲ, ಹಾಗಾಗಿ ಅಳ್ಳಾಡೋದಿಲ್ಲ. ಅಳ್ಳಾಡಿದ್ರೆ ಚೆಂದ ಅಲ್ವಾ ಜುಮ್ಕಿ ಅಂತೇಳಿ ಎಕ್ಸ್ಚೇಂಜ್ ಮಾಡೋಣ ಅಂತೇಳಿ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಬಂದಿದ್ದೀನಿ. ನೋಡಿ, ಈ ಥರ ಜುಮ್ಕಿ ತೊಗೊಬಂದಿದ್ದೀನಿ, ತುಂಬ ಚೆನ್ನಾಗಿದೆ ಇದು ಕೂಡ. ಅದಕ್ಕಿಂತ ಇದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಅದು 1.5 ಗ್ರಾಮ್ ಇತ್ತು, ಇದು 2 ಗ್ರಾಮ್ ಇದೆ ಜುಮ್ಕಿ ಮಾತ್ರ, ಮೇಲ್ಗಡೆದಲ್ಲ ಕೆಳಗಡೆದು. ಇನ್ನೊಂದು ಅರ್ಧ ಗ್ರಾಮ್ ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಕೊಟ್ಬಿಟ್ಟು ತೊಗೊಬಂದಿದ್ದೀನಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ.